ఎస్కే న్యూస్ డిజిటల్ ముందు స్వాగతం దయపెట్టి ఇది బార్డర్ విలేజ్ కాబట్టి కన్నడం సరిగ్గా వచ్చేలా తెలుగులో మాట్లాడతాను అందరూ సేకరించారు ఈరోజు షేరిన్ ఎట్ల ఈడ రామలింగారెడ్డి కాని సర్వజ్ఞుడు మన రెడ్డి ఎమ్మెల్యూ శ్రీనివాస్ రెడ్డి మోతిపల్లి ప్రకాష్ రంగప్ప కుప్పంపల్లి మన అందరూ ఏమి తప్పు తెలుసుకోవద్దు అందరి పేర్లు చెప్పాలంటే తప్పు తెలుసుకోవద్దు అందరూ మా నాలుగు పంచాయతీలని కాను కూడా ముఖ్యమైన లీడర్లంతా కూడా ఈరోజు చేరిండాలి ఇది విశేషంగా ఈరోజు పిలిచిందేది ఏమిటికి అంటే అభినందనా సభ అని పిలిచిండదు నిన్న మొన్న ఆదివారం నిలిచిండేట్లా ఒక కార్యక్రమానికి అభినందన సభ అని పిలిచిండదు దాంట్లో మన తాలూకులో ఫస్ట్ కొత్తూరు మంజునాథ్ కలియుగ కర్ణ అని పేరు తెచ్చుకోండి మీకందరికీ తెలిసిన విషయం ఒకే దీంట్లో కాదు చీరలు ఇచ్చే దాంట్లో కాదు వేరే ఎవరికి కానీ మగోళ్ళకి కానీ స్కూళ్ళు కానీ దేవస్థానాలకు కానీ ఆయన కలియుగ కర్ణుడు అని చెప్పచ్చు అదే పాటలో ఈరోజు మనకు ఆది ఆదినారాయణ అనే ఉండు రెండో కలియుగ కర్ణుడు అనిపించుకోలేదు అనేట్ల ఉద్దేశం ఉంది ఆయన ఎందుకంటే మన గట్టుగుడిలో కావచ్చు ఈరోజు తాయలూరులో కావచ్చు ఎంత దారాళంగా చీరలే కావచ్చు అన్ని అరేంజ్మెంట్కి వచ్చిండే వాళ్ళకి భోజనాలు లేవచ్చు అన్నీ కూడా ఏమీ కొరత లేకుండా ఎవరి దగ్గర ఒక మాట ఎవరు అనిపించుకోకుండా ఎవరు ఫోన్ చేయకుండా పోలేదు ఇచ్చిండే గిఫ్ట్ అందరూ కూడా తీసుకొని పోయి ఉన్నారు వచ్చిండొచ్చు జనాలు ఏమో పది మంది ఇది మంది ఆ పక్క వాళ్ళు ఈ పక్క వాళ్ళు చీరలు ఇస్తామంటే ఆ షాడ వచ్చిండరు అంతేగాని నాలుగు పంచాయతీ వాళ్ళే వచ్చిండేది ముఖ్యంగా నాలుగు పంచాయతీలు ఇంకా కూడా ఇంటికి ఒకగురు ఇద్దరు ఆడోళ్ళు ముగ్గురు దాంట్లో మేము కూడా మాది కూడా ఏమి అంటే ఎందరన్నా రావచ్చు మనం నాలుగు పంచాయతీల్లో అని చెప్పిన్నాం మేము కూడా ఆడోళ్ళు దాన్ని ఇంకా తిండిగా చేరిండ్రి తిండిగా కూడా ఎవరిది ఏమీ కొరత లేదు ఈ ఆది నారాయణ అనేవాడు ఇప్పుడు సంవత్సరం అప్పుడే నిలిచిండే ఎలక్షన్కి మంచి వ్యక్తి ఆయన గురించి ఎవరుట యావ రకమైన టీకే ఇవి పని లేదు దారాళంగా ఆయన మంచి పేరు తీసుకోవాలని మా తాలూకు వచ్చిన్నాడు ఆయన ముందరు కూడా మంచిదైంది తందరే ఆయన ముందరకు పోతాడు అని కోరుకుంటా ఈ నాలుగు మాటలు మాట్లాడిన నాకు పర్మిషన్ ఇచ్చిందంటే మీకు అందరికీ మీడియా వాళ్ళకి ముఖ్యంగా మీడియా వాళ్ళకి ఇటు చేరిన వాళ్ళకి ధన్యవాదాలు ಕಾರ್ಯಕ್ರಮ ಭಾನುವಾರ ನಡೆದಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಈ ಆಹ್ವಾನ ಮಾಡಿರೋದು ಅಭಿನಂದನಾ ಸಮಾರಂಭಕ್ಕೆ ಸಮಾರಂಭಕ್ಕೆ ಆಗಮಿಸಿ ಆಗಮಿಸಿರುವ ಇವರು ನಮ್ಮ ಪತ್ರಿಕಾ ಮಾಧ್ಯಮದವರಿಗೂ ಹಾಗೂ ನಮ್ಮ ನೆಚ್ಚಿನ ಲೀಡಿಸ್ಗೆ ಎಲ್ರಿಗೂ ವಂದಿಸುತ್ತಾ ನಮ್ಮ ಈ ಕಾರ್ಯಕ್ರಮ ಭಾಳ ಆಯಿತು ಅನ್ನೋ ತುಂಬ ಸಂತೋಷಕರವಾದ ವಿಷಯ ಈ ವಿಷಯಕ್ಕೆ ನಾವು ಅಭಿನಂದನೆಯನ್ನು ಸಲ್ಲಿಸಬೇಕಂತ ಎಲ್ಲ ನಮ್ಮ ಲೀಡ್ಗಳನ್ನೆಲ್ಲ ಕರೆದು ಮತ್ತು ನಮ್ಮ ಆದಿನಾರಾಯಣ ಸಾರ್ರವರು ಹಾಗೂ ನಮ್ಮ ಪುತ್ತೂರು ಬಂಧಿರವರ ಸರ್ಕಾರದಿಂದ ಭಾಳ ಎಲ್ಲ ಯಾವತ್ತು ವಿಧವಾದ ಅಡಚಣೆಗಳಿಲ್ಲದೆ ಯಾರಿಗೂ ಅನಾನುಕೂಲ ಆಗದೆ ಭಾಳ ವಿರಂಭಣೆಯಿಂದ ನಡೆಯಿತು ಮತ್ತು ಪ್ರತಿಯೊಬ್ಬರಿಗೂ ಸೀರೆಗಳು ನಮ್ಮ ಇವರು ಸಲಗ್ನಿಗೌಡರು ಭಾಳ ಅಚ್ಚುಕಟ್ಟಾಗಿ ಭಾಳ ಥರ ಐನೂರು ಐನೂರು ಜನಕ್ಕೊಂದು ಒಂದು ಮಿತಿ ಮಿತಿಗೊಳಿಸಿ ಗೇಟ್ ಮುಖಾಂತರ ಎಲ್ಲರನ್ನು ಲೈನ್ ಮುಖಾಂತರ ಕೊಟ್ಟು ಯಾರಿಗೂ ಇದು ಇದು ಪಕ್ಷಭೇದ ಆಗಲಿ ಯಾರಿಗೂ ತೊಂದರೆ ಆಗದೆ ಅವರು ವಿತರಣೆ ಮಾಡಿದ್ವಿ ಎಲ್ಲರೂ ಸೇರಿಕೊಂಡು ವಿತರಣೆ ಮಾಡಿದ್ವು ಭಾಳ ಅನುಕೂಲ ಜನರಿಗೂ ಭಾಳ ಅನುಕೂಲ ಆಯಿತು ಊಟ ವಸತಿ ಊಟ ಮತ್ತು ನೀರು ಎಲ್ಲ ಸೌಕರ್ಯ ಮಾಡಿದ್ವಿ ಅದನ್ನು ಎಲ್ಲ ತೊಂದರೆ ಇಲ್ಲದೆ ಎಲ್ರಿಗೂ ಸಕಾರ ಆಯಿತು ಅದರಿಂದ ಎಲ್ರಿಗೂ ಒಂದು ಸುತ್ತ ಈ ನಾಲ್ಕು ಮಾತುಗಳನ್ನಾಡಿ ಕೊಟ್ಟವ್ರಿಗೆ ಒಂದು ಸುತ್ತ ನನ್ನ ಮಾತುಗಳನ್ನ ನಿಮಿಸ್ತಾ ಇದ್ದೀನಿ ಸಾವಿರದ ಐನೂರು ಪಂಚಾಯತಿ ಸಾವಿರದ ಐನೂರು ಪಕ್ಷ ಅನ್ನೋದಿಲ್ಲ ಪಕ್ಷ ಅನ್ನೋ ಬಿಡಿ ಊರಲ್ಲಿರೋ ಎಲ್ಲ ಜನ ಬಂದಿದ್ರು ಎಲ್ಲರೂ ಆಹ್ವಾನ ಎಲ್ಲರೂ ಎಲ್ಲರೂ ಆಹ್ವಾನ ಮಾಡ್ತೀವಿ ಎಲ್ಲರನ್ನು ಆಹ್ವಾನ ಮಾಡಿದ್ವಿ ಯಾವ ಯಾರನ್ನು ಇಲ್ಲ ಎಲ್ರಿಗೂ ಆಹ್ವಾನ ಕೊಟ್ಟು ಕಾಂಪ್ಲೇಟ್ ಮುಖಾಂತರ ಪೂರ್ವವಾಗಿ ಅವರಿಗೆ ಕರೆದು ನಮ್ಮ ವಾಲಂಟೀರ್ಸನ್ನ ವಾಲಂಟೀರ್ಸ್ಗೆ ಕಾಂಪ್ಲೇಂಟ್ ಕೊಟ್ಟು ಮನೆ ಮನೆಗೆ ಭೇಟಿ ಕೊಟ್ಟು ಅವರು ಎಲ್ಲರನ್ನು ಕರೆದು ವಿಶ್ವಾಸದಿಂದ ಬಂದು ಅವ್ರಿಗೆ ಏನ್ ಗೌರವ ಕೊಡಬೇಕು ಅವರು ಆ ಗೌರವ ನಮ್ಮಿಂದ ಆಗಿದೆ ಮಾಧ್ಯಮದವ್ರಿಗೆ ನಮಸ್ಕಾರ ದೀರ್ಘ ಸುಮಂಗಲಿ ಕಾರ್ಯಕ್ರಮ ಮಾಡ್ಬೇಕು ಅಂತೇಳಿ ನಮ್ಮ ಮೊದಲಿಗೆ ಆದಿನಾರಾಯಣ ಮತ್ತು ನೀಲ್ಕಂಠೆ ಅವರು ಸ್ಟಾರ್ಟ್ ಮಾಡಿದ್ದು ಆದ್ರೆ ಅವರು ಅಕಾಲಿಕ ಮರಣದಿಂದ ಪಾಪ ಅವರು ಇಲ್ಲದೆ ಇದ್ರು ಮೊನ್ನೆ ಫಂಕ್ಷನ್ ಅಲ್ಲಿ ಆದ್ರೆ ಅವರು ತಮ್ಮ ಅದೇ ಶ್ರಮ ವಹಿಸಿ ಅವರು ಮುಂದಾಳತ್ವದಲ್ಲಿ ಅದ್ರ ಜೊತೆಗೆ ನಮ್ಮ ರಾಮಲಿಂಗಾರೆಡ್ಡಿ ಅವರು ಸೇರ್ಕೊಂಡು ಕಾರ್ಯಕ್ರಮವನ್ನ ಇಲ್ಲಿ ನಮ್ಮ ನೆರೆದಿರ್ತಕ್ಕಂಥ ಎಲ್ಲ ಗ್ರಾಮ ನಾಲ್ಕು ಗ್ರಾಮ ಪಂಚಾಯತಿ ಎಲ್ಲ ನಮ್ಮ ಸ್ನೇಹಿತರು ಎಲ್ಲರೂ ಕಷ್ಟಪಟ್ಟು ಕೆಲಸ ಮಾಡಿ ಕಾರ್ಯಕ್ರಮ ಅದ್ದೂರಿಯಾಗಿ ನಾವು ಆ ಮಳೆ ನೋಡ್ಬಿಟ್ಟು ನಡೆಯ ಕಾರ್ಯಕ್ರಮ ಇಲ್ಲ ಅಂತಿದ್ರು ಆದ್ರೆ ಬೆಳಗ್ಗೆ ಎಂಟು ಗಂಟೆ ಅಷ್ಟು ಏಳು ಗಂಟೆಗೆ ರಾಮಲಿಂಗಾರೆಡ್ಡಿ ಸರ್ವಜ್ಞ ಗೌಡರು ಎಲ್ಲ ಸೇರಿ ಎಲ್ಲ ಇಲ್ಲಿರೋ ಇಲ್ಲಿರೋ ಎಲ್ಲ ಕಾರ್ಯಕರ್ತರು ಎಲ್ಲ ಕಷ್ಟಪಟ್ಟು ಮಾಡಿದ್ರಿಂದ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೀತು ನಮ್ಮ ಮಾಧ್ಯಮದವ್ರು ಒಂದು ಪ್ರಶ್ನೆ ಕೇಳಿದ್ರು ನಿಮ್ಮ ಪಂಚಾಯತ್ ಬೇರೆಯವರು ಯಾರನ್ನ ಬಂದಿರ್ತಾರೆ ಅಂತ ಅದೇ ಇದು ಆದಿನಾರಾಯಣವರು ಅವ್ರ ಸ್ವಂತ ಕಷ್ಟದಿಂದ ಕೊಡ್ತಾ ಇದ್ದಾರೆ ಅವ್ರ ಕಾರ್ಯಕ್ರಮಕ್ಕೆ ಯಾರೋ ಅಕ್ಕಪಕ್ಕದವರು ಒಬ್ಬರು ಇಬ್ರು ಬಂದರೆ ನಾವು ಬೇಡ ಅನ್ನೋಕ್ಕಾಗಲ್ಲ ಅದು ಎಲ್ಲರೂ ಕೊಡ್ತೀವಿ ಅಂದ್ರೆ ಎಲ್ಲರೂ ಆಸೆಗೆ ಬರ್ತಾರೆ ಆದ್ರೆ ಅದ್ರನ್ನು ತಪ್ಪಾಗಿ ತಿಳ್ಕೊಬೇಡಿ ಅದರಿಂದ ಅಂಥ ಪ್ರಶ್ನೆಗಳನ್ನು ದಯವಿಟ್ಟು ಕೇಳಬೇಡಿ ಏನೋ ಅವ್ರಿಗೆ ಕೊಡ್ತಾ ಇದ್ದಾರೆ ಕಷ್ಟಪಟ್ಟು ಆದ್ರಿಂದ ಕಾರ್ಯಕ್ರಮ ಎಲ್ಲರೂ ಯಶಸ್ವಿಯಾಗಿ ಮಾಡಿದಕ್ಕೆ ಅವ್ರಿಗೆಲ್ಲರಿಗೂ ನಮಸ್ಕಾರ ಮಾಡ್ತಾ ನಿಮ್ಗೂ ನಮಸ್ಕಾರ ಮಾಡ್ತಾ ನನ್ ಮಾತನ್ನು ಮುಗಿಸ್ತಾ ಇದೀವಿ ನಮ್ಮ ಪಂಚಾಯತಿ ಒಂದೂವರೆ ಸಾವಿರ ಜನ ಬಂದಿದೆ ಒಂದೂವರೆ ಸಾವಿರ ಕರೆಕ್ಟ್ ಆಗಿ ಹೇಳ್ತೀವಿ ಎಷ್ಟು ಜನ ಬಂದಿದ್ದೀವಿ ಮಾಧ್ಯಮ ಮಿತ್ರ ಅವ್ರಿಗೆ ಸ್ವಾಗತವನ್ನು ಬಯಸ್ತಾ ನಾಲ್ಕು ಪಂಚಾಯತಿಗಳಿಂದ ಬಂದಿರತಕ್ಕಂತ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲಾ ನಾಯಕರಿಗೂ ಹೊಂದಿಸ್ತ ಇವತ್ತೇನು ದೀರ್ಘ ಸುಮಂಗಲಿಭವ ಕಾರ್ಯಕ್ರಮದ ಅಭಿನಂದನಾ ಸಮಾರಂಭ ಸಮಾರಂಭವನ್ನು ಏರ್ಪಡಿಸಿ ಇವತ್ತು ಪತ್ರಿಕಾ ಮಾಧ್ಯಮದವರ ಮುಖಾಂತರ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟ ನಮ್ಮ ಬುಳವಾಲ್ ತಾಲೂಕಿನ ನೆಚ್ಚಿನ ನಾಯಕರಾದಂಥ ಆದಿನಾರಾಯಣನ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕು ಅಂತ ಕರೆದಿದ್ದಾರೆ ಅವರು ನಮ್ಮ ಕೊತ್ತೂರು ಮಂಜಣ್ಣನವರ ಹಾಕ್ಕೊಟ್ಟ ಅಡ್ಪಾಯಿಂದ ಅಡ್ಪಾಯದಲ್ಲಿ ಅವರ ಮಂಜಣ್ಣವರ ಮಾರ್ಗದರ್ಶನ ಅವರೇನು ಮೊದಲು ಅವರು ಶಾಸಕರಾಗಿದ್ದಾಗ ಎಲ್ಲ ಮುಳುಬಾಲ್ ತಾಲೂಕಿನ ಎಲ್ಲ ತಾಯಂದಿರಿಗೂ ಅಕ್ಕ ತಮ್ಮ ಅಕ್ಕ ತಂಗಿಯರ್ಗೂ ಮಡಿಲು ತುಂಬುವ ಕಾರ್ಯಕ್ರಮವನ್ನು ಮಾಡಿದರು ಅದನ್ನು ಮುಂದುವರಿಸಿದ ಮುಂದುವರಿಸಿಕೊಂಡು ನಮ್ಮ ಆದನವರು ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಸೋತಿದ್ದರೂ ಸಹ ಅವರಿಗೆ ನಮ್ಮ ತಾಲೂಕಿನ ಅರವತ್ತೆಂಟು ಸಾವಿರ ಜನ ಮತವನ್ನು ಕೊಟ್ಟಿದ್ದಾರೆ ಅವರ ಋಣವನ್ನು ನಾವು ತೀರಿಸ್ಕೋಬೇಕು ನಾನು ಈ ತಾಲೂಕಿನ ಬಿಟ್ಟು ನಾನು ಹೋಗೋದಿಲ್ಲ ಈ ತಾಲೂಕಿನ ಜನತೆಗೋಸ್ಕರ ನಾನು ನಮ್ಮ ಕುಟುಂಬ ಆಗಿರ್ತದೆ ನಾನು ಇನ್ನ ಈ ತಾಲೂಕಿಗೆ ಅದನ್ನು ಸೇವೆ ಸಲ್ಲಿಸಬೇಕು ತಾಲೂಕಿನ ಜನತೆಗೆ ಅಂತ ಹೇಳಿಬಿಟ್ಟು ನಮ್ಮ ತಾಲೂಕಿನಲ್ಲಿ ಯುವಕ ಯುವತಿಯರ ಏನು ನಿರುದ್ಯೋಗಸ್ಥರಿದ್ರು ಅವರಿಗೆಲ್ಲ ಸುಮಾರು ಸಾವಿರಗಳ ಹತ್ತು ಜನರಿಗೆ ಸುಮಾರು ಕಂಪನಿಗಳನ್ನು ತರಿಸಿ ನಮ್ಮ ಮುಳುಬಾಗಲಲ್ಲಿ ಉದ್ಯೋಗವನ್ನು ಸೃಷ್ಟಿ ಮಾಡಿ ಅವರ ಜೀವನವನ್ನು ಸುಗಮವಾಗಿ ನಡಿಬೇಕು ನಮ್ಮ ತಾಲೂಕಿನ ಜನತೆ ಇರಬೇಕು ಅಂತ ಒಂದು ಮನೆ ಒಂದು ಕಾರ್ಯಕ್ರಮವನ್ನು ಮಾಡಿದ್ರು ಅದರ ಜೊತೆಗೆ ಎಲ್ಲ ನಮ್ಮ ಅಕ್ಕ ತಂಗಿಯರಿಗೆ ತಾಯಂದಿರಿಗೆ ಮಡಿಲು ತುಂಬುವ ಕಾರ್ಯಕ್ರಮವನ್ನು ನಾನು ಮಾಡಬೇಕು ಅವರಿಗೆ ನಾನು ಅರ್ಶನ ಕುಂಕುಮವನ್ನು ಕೊಡಬೇಕು ಅನ್ನೋ ಕಾರ್ಯಕ್ರಮವನ್ನು ಬೃಹದಾಕಾರವಾದ ಕಾರ್ಯಕ್ರಮ ಇದೇನು ಚಿಕ್ಕದಾಗಿರೋದಲ್ಲ ಇದು ಮುಳುಬಾಲ್ದ ನಾವು ಒಂದು ಸಂಸಾರದಲ್ಲಿ ಒಂದು ಹತ್ತು ಜನಕ್ಕೆ ನಾವು ಬಟ್ಟೆ ತರಬೇಕಾದ್ರೂ ಸ್ವಲ್ಪ ಹಿಂದೂ ಮುಂದೆ ನೋಡ್ತೀವಿ ಅಂತಹದು ಏನು ಸರ್ಕಾರ ಅವ್ರ ಕೈಯಲ್ಲಿ ಇಲ್ಲ ಅಧಿಕಾರ ಅವ್ರ ಇಲ್ಲ ಪಾಪ ಅವರು ಸ್ವಂತವಾಗಿ ಕಷ್ಟಪಟ್ಟು ಸಂಪಾದನೆ ಮಾಡ್ತಿರಕಂತ ಸಂಪಾದನೆಯಲ್ಲಿ ಮುಳುಬಾಲ್ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲಾ ಎಂಬತ್ತು ಸಾವಿರ ಎಪ್ಪತ್ತು ಸಾವಿರ ಆಗಲಿ ಎಂಬತ್ತು ಸಾವಿರ ಆಗಲಿ ಲಕ್ಷ ಜನ ಆಗಲಿ ನಾನು ಸ್ವಂತ ಖರ್ಚದಿಂದ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಂತ ಉದಾರ ಭಾವದಿಂದ ನಮ್ಮ ಆದನಾರವರು ಈ ಮಡಿಲು ತುಂಬುವ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ ಅವ್ರಿಗೆ ಅಧಿಕಾರ ಇಲ್ದರೆ ಇದ್ರೂ ಇಲ್ಲದೆ ಅಧಿಕಾರ ಇಲ್ದರೆ ಇದ್ರೆ ಇಷ್ಟೊಂದು ಕಾರ್ಯಕ್ರಮಗಳನ್ನು ನಮ್ಮ ತಾಲೂಕಿನ ಜನತೆ ಕೊಡ್ತಾ ಇದ್ದಾರೆ ನಿಜವಾಗ್ಲೂ ನಾವು ಮುಂದಿನ ದಿನಗಳಲ್ಲಿ ಆದನಾರಣ್ಣನವರ ಸೇವೆಯನ್ನ ನಾವು ಉಳಿಸ್ಕೊಂಡು ಅವ್ರಿಗೆ ಅಧಿಕಾರ ಕೊಟ್ಟು ಅಧಿಕಾರ ಕೊಟ್ಟದ ಅವರ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನು ಮುಲ್ಬಾಲ್ ತಾಲೂಕಿನ ಜನತೆ ಅವ್ರನ್ನ ಉಪಯೋಗಿಸ್ಕೋಬೇಕು ಅವ್ರ ಕುಟುಂಬವನ್ನ ಬೆಳೆಸ್ಕೊಂಡು ನಮ್ಮ ತಾಲೂಕಿಗೆ ಅಭಿವೃದ್ಧಿಗೆ ಅವ್ರನ್ನ ಉಪಯೋಗಿಸ್ಕೋಬೇಕು ಅಂತ ಹೇಳ್ತಾ ಆ ಈ ಕಾರ್ಯಕ್ರಮಕ್ಕೆ ತನು ಮನ ಧನ ಎಲ್ಲ ಕೊಟ್ಟಂತ ನಮ್ಮ ಅವರಿಗೆ ನಮ್ಮ ನಾಲ್ಕು ಪಂಚಾಯಿತಿಯ ಕಾಂಗ್ರೆಸ್ ಮುಖಂಡರ ಪರವಾಗಿ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಅವರು ಇನ್ನ ತಾಲೂಕಿನಾದ್ಯಂತ ಇನ್ನೂ ಇಪ್ಪತ್ತ ನಾಲ್ಕು ಗ್ರಾಮ ಪಂಚಾಯಿತಿಗಳಿದೆ ಟೌನ್ ಇದೆ ಎಲ್ಲ ತಾಯಂದಿಗೂ ಎಲ್ಲ ಅಕ್ಕ ತಂಗಿರಿಗೂ ಸಹ ಅವರು ಕೊಡೋ ಕಾರ್ಯಕ್ರಮವನ್ನು ಇದೆ ಮುಂದಿನ ದಿವಸಗಳಲ್ಲಿ ನಾವು ಎಲ್ಲರೂ ಸೇರಿಕೊಂಡು ನಮ್ಮ ಪಕ್ಷದ ಎಲ್ಲ ಮುಖಂಡರು ಸೇರಿಕೊಂಡು ಮಹಿಳಾ ನಾಯಕರನ್ನು ನಾನು ನೇಮಕ ಮಾಡಿದ್ದೀವಿ ಅವರು ಸೇರಿಕೊಂಡು ತಾಲೂಕಿನಾದ್ಯಂತ ಕೊಡೋ ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ನಡೆಸ್ಕೊಡ್ತೀವಿ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನು ನಾಡಲು ಅವಕಾಶ ಕೊಟ್ಟಂತ ಎಲ್ರಿಗೂ ಹೊಂದಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ